ಬೆಳಗಾಂ ಜಿಲ್ಲೆಯ ಯರಗಟ್ಟಿ ತಾಲೂಕಿನ ಮಾಡಂಗಿರಿ ಗ್ರಾಮ ಪಂಚಾಯತಿ ಪಿಡಿಒ ಮತ್ತು ಸವದತ್ತಿ ತಾಲೂಕ್ ಪಂಚಾಯಿತಿ ಇಒ ಅವರ ಈ ನಕಲಿ ದಾಖಲೆ ಸೃಷ್ಟಿ ಮಾಡಿ ಸುಮಾರು ಆರು ಗುಂಟೆ ಎನ್ ಎ ಪ್ಲಾಟ್ ಅನ್ನ ಮೂರ್ ಕೋಟಿ ರೂಪಾಯಿ ಬ್ಯಾರದವ್ರಿಗೆ ಮಾರಾಟ ಮಾಡಿರ್ತಾರೆ ಈಗಾಗಲೇ ಅವ್ರ ಮೇಲೆ ಆ ನಮ್ಮ ಗೋಕಾಯಕ್ ಸಹ ದೂರ್ ದಾಖಲಾಗಿದೆ ಮುರ್ಗೋಡು ಪೊಲೀಷನ್ಯೂ ಸಹ ದೂರ್ ದಾಖಲಾಗಿದೆ ಮತ್ತೆ ಬಾಂಡ್ ಅಂತ ಹೇಳಿ ಈಗ ಏನು ಬಾಂಡ್ ಹೆಡ್ ಆಪ್ಸ ಬೆಂಗೂರ್ ಅವರ ನಮ್ಗೊಂದು ರಿಪೋರ್ಟ್ ಮಾಡಿದಾರ ಇದು ಬಾಂಡ್ ಪೇಕ್ ಇದೆ ಇದನ್ನ ನಕಲಿ ಸೃಷ್ಟಿ ಮಾಡಿ ಮಾಡಿದಾರ ಅಂತೇಳಿ ಈಗಾಗಲೇ ಒಂದು ರಿಪೋರ್ಟ್ ಕೊಟ್ಟಾರ ಈ ರಿಪೋರ್ಟ್ ಗಳನ್ನ ಎಲ್ಲಾನು ಸಹ ನಾವ್ ಇಲಾಖೆಗೆ ಕಲ್ಪಿಸಿದ್ದೀವಿ ತಕ್ಷಣ ನೀವು ಅದನ್ನ ಪರಿಶೀಲನೆ ಮಾಡಿ ಮತ್ತ ಆ ಪಿ ಡಿಒ ಮತ್ತು ತಾಲೂಕು ಜಿ ಅವ್ರನ್ನ ವಜಾ ಮಾಡಬೇಕು ಸೇವೆ ಅಂದ್ರ ನಂತರ ಸರ್ಕಾರದಿಂದ ಏನ್ ಆದಾಯ ಬರ್ಬೇಕಲ್ಲ ಕೆಲವು ಇದು ಒಂದ ಪ್ರಕಾರ ಸುಮಾರು ಎಂಟರಿಂದ ಒಂಬತ್ತು ಪ್ರಕಾರ ಯಾರು ಬಿಲ್ರುಗಳಲ್ಲಿ ಪ್ಲಾಟ್ ಮಾಡಿದಾರಲ್ಲ ಆ ಪ್ಲಾಟ್ ಗಳನ್ನ ಏನ್ ಮಾಡ್ತಾರ ಎನಿ ಎನೆಯಾದಂತ ಕೆಜಿಪಿ ಆಗ ಧಾರವಾಡದಲ್ಲಿ ಕೆಜಿಪಿ ಆಗಲ್ಲ ಎನೆಯ ಮೇಲೆ ಗೈರದ ಪರಬಾರಿ ಮಾಡಿದಾರ ಕೆಜಿಪಿ ಪಿ ಆಗುದ್ರಿಂದ ಸರ್ಕಾರಕ್ಕೆ ರೆವನ್ಯೂ ಜಾಸ್ತಿ ಬರೋತಿ ಇವರ ಲಂಚ ರೂಪದಲ್ಲಿ ಸ್ಲಾಟ್ ಗಳನ್ನ ಪಡೆದ ಬ್ಯಾರು ಮಾರಾಟ ಮಾಡಾಕ ಸತತವಾಗಿ ಪ್ರಯತ್ನ ಮಾಡಿದಾರೆ ಸುಮಾರು ವರ್ಷದ ಇವ್ರು ಇಲ್ಲೇ ಇದೇ ಜಾಗದಲ್ಲಿನ ಆ ಇದ್ಕೊಂಡ ಇಂತ ನಕಲಿ ದಾಖಲು ಸೃಷ್ಟಿ ಮಾಡುದ ಒಂದ್ ಜಾಲನ ಸಹ ಬೆಳಗಾವ್ ಜಿಲ್ಲೆಯಲ್ಲಿದೆ ಇದನ್ನ ತಕ್ಷಣ ಜಿಲ್ಲಾ ಆಡಳಿತ ಮತ್ ಎಸ್ ಕೆ ಅವರು ಹೆಚ್ಚಿನ ಗಮನ ಹರಿಸಿ ಈ ಯಾರ ನಕಲಿ ಬಾಂಡ್ ರೆಡಿ ಮಾಡಿದಾರಲ್ಲ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ತಗೊಂಡು ಅವ್ರು ಬಂಧಿಸಬೇಕು ಜಿಲ್ಲೆಯಲ್ಲಿ ಇಂತ ಘಟನೆ ತರಗಟ್ಟಬೇಕು ತಮ್ಮ ಮುಖಾಂತರ ಒತ್ತಾಯ ಸರ್ ಎಂಟರಿಂದ ಒಂಬತ್ತು ಪ್ರಕಾರ ಇದೆ ಇವತ್ತು ಒಂದ್ ಪ್ರಕಾರದ ನಾವ್ ಎಲ್ಲಾ ದಾಖಲೆಗಳನ್ನು ಸಹ ಬಿಡುಗಡೆ ಮಾಡಿದಿವಿ ಮತ್ ಎಫ್ಐಆರ್ ಮಾಡಿದ್ವಿ ಲೋಕಾಯುಕ್ತಲ್ಲಿ ಮುಡಗೋರ್ ಮುಡ್ಗೋರ್ ಪೊಲೀಸಲ್ಲಿ ಎಫ್ಐಆರ್ ಆಗಿದೆ ಸಿಇಒ ಸಿಒ ಅವ್ರಿಗೂ ಸಹ ದೂರ ಕೊಟ್ಟಿದ್ವಿ ತಾಲೂಕ್ ಪಂಚಾಯತ್ ಇಒ ಅವ್ರಿಗೂ ಸಹ ಇದನ್ನ ಪರಿಶೀಲನೆ ಮಾಡಬೇಕಂದಾಗ ಅವ್ರ ಪರಿಶೀಲನೆ ಮಾಡೋದ ಪ್ಲಾನ್ ಮಾಡುವಂತ ಕೆಲಸ ಮಾಡಿದಾರ ಮತ್ತ ಏನ್ ಮುಡಗೋರ್ ಸಿಪಿಐ ಅವರದಲ್ಲ ಅವ್ರ ಯಾವ್ದೇ ಕ್ರಮ ತಗೊಲ್ದ ಊಟ ಮಾಡಿ ಬೆಚ್ಚಂಗ ಹೊಚ್ಕೊಂಡ್ ಮಲ್ಕೊಂಡಾರ ಯಾರ ಏನ್ ಮಾಡ್ತಾರ ಮಾಡ್ಲಿ ನನಗೆ ಸರ್ಕಾರದ ಸಂಬಳ ಕೊಡ್ತಾರ ಅನ್ನೋ ಲೆಕ್ಕಕ್ಕ ಅವ್ರ ವರ್ತನೆ ಇದ್ರದ ತಪ್ಪ ಕಲ್ಪನೆ ಅವ್ರ ತಕ್ಷಣ ಎಜ್ಜತ್ ಕೊಡದೇ ಇದ್ರ ನಾವ್ ಇದನ್ನ ನಿರಂತರವಾಗಿ ಮುಂದುವರಿಸ್ತೀವಿ ನಕಲಿ ಬಾಂಡ್ ಪೇಕ್ ಇದೆ ನಕಲಿ ಬಾಂಡ್ ಈ ಸ್ಟಾಂಪ್ ಏನಿದೆ ಅದ್ರ ಪೇಕ್ ಬಾಂಡ್ ರೆಡಿ ಮಾಡಿ ಪರವಾರಿ ಪರವಾಗಿ